ಸಹಪಾಠಿಯಿಂದ ಪಿಎಸ್ಐ ಮಮತಾ ಜೋಗಿಸ್ಗೆ ಅಭಿನಂದನಾ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಭಾಗ್ಯನಗರ ನಿವಾಸಿ ಮಮತಾ ಗೈವಿನಾಥ್ ಜೋಗಿಸ್ ಇವರಿಗೆ ಸಹಪಾಠಿಯಿಂದ ಖಾಸಗಿ ಹೋಟೆಲ್ನಲ್ಲಿ ಅಭಿನಂದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಹಲವರು ಸಹಪಾಠಿಗಳು ಮಾತನಾಡಿದರು. ನಮ್ಮ ಪ್ರೀತಿಯ ಸಹಪಾಠಿ ಮತ್ತು ಸ್ನೇಹಿತೆ ಪಿಎಸ್ಐ ಅವರ ಗಮನಾರ್ಹ ಸಾಧನೆಗಾಗಿ ಅವರನ್ನ ಸನ್ಮಾನಿಸಲು ಇಂದು ಇಲ್ಲಿ ನಿಲ್ಲಲು ನಮಗೆ ಗೌರವವಾಗಿದೆ. ನಮ್ಮ ಶಾಲೆಯ ದಿನಗಳಿಂದಲೂ ನಾವು ಲೆಕ್ಕವಿಲ್ಲದಷ್ಟು ನೆನಪುಗಳನ್ನು ಹಂಚಿಕೊಂಡಿದ್ದೇವೆ. ತಡರಾತ್ರಿ ಅಧ್ಯಯನದ ಅವಧಿಗಳ ನಂತರ ಹಿಡಿದು ತಮಾಷೆ ತಮಾಷೆಗಳವರೆಗೂ ನಾವು ಒಟ್ಟಿಗೆ ಕಷ್ಟಗಳನ್ನು ಅನುಭವಿಸಿದ್ದೇವೆ ಮತ್ತು ಈಗ ಅವರು ಈ ಪ್ರತಿಷ್ಠಿತ ಸ್ಥಾನವನ್ನ ಸಾಧಿಸಿರುವುದನ್ನ ನೋಡಲು ನಮಗೆ ಹೃದಯವು ಹೆಮ್ಮೆ ಎನಿಸುತ್ತದೆ. ಯಾವಾಗಲೂ ಅತ್ಯುತ್ತಮ ವ್ಯಕ್ತಿ ಮತ್ತು ದೇಶಕ್ಕೆ ಸೇವೆ ಸಲ್ಲಿಸುವ ಅವರ ಸಮರ್ಪಣೆ ನಿಜವಾಗಿಯೂ ಸ್ಫೂರ್ತಿದಾಯಕವಾಗಿದೆ. ಅವರ ಕಠಿಣ ಪರಿಶ್ರಮ ಹಾಗೂ ಪರಿಶ್ರಮವು ಅವರಿಗೆ ಹಲವಾರು ಪುರಸ್ಕಾರಗಳನ್ನು ಗಳಿಸಿದೆ ಮತ್ತು ನಾವೆಲ್ಲರೂ ಅವರ ಸಾಧನೆಯ ಬಗ್ಗೆ ಹೆಮ್ಮೆ ಪಡುತ್ತೇವೆ. ನಂತರ ಪಿಎಸ್ಐ ಮಮತಾ ಅವರ ಪ್ರತಿಕ್ರಿಯೆ ತಮ್ಮ ಸಾಗಿ ಬಂದ ದಾರಿಯ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ವಿವರಿಸಿದರು. ನಿಮ್ಮ ದಯೆಯ ಮಾತುಗಳು ಮತ್ತು ಅದ್ಭುತ ಸನ್ನಿಧಾನಕ್ಕೆ ಧನ್ಯವಾದಗಳು. ನಿಮ್ಮ ಮೆಚ್ಚುಗೆಯಿಂದ ನಾನು ವಿನೀತವಾಗಿದ್ದೇನೆ ಮತ್ತು ನಮ್ಮ ಇಡೀ ವರ್ಗ ಮತ್ತು ಸ್ನೇಹಿತರ ಬೆಂಬಲ ಮತ್ತು ಪ್ರೋತ್ಸಾಹಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗುರುಗಳಾದ ಆರ್ ವಿ ಜಮಖಾನೆ, ದಾದಾಪೀರ್ ಕಲೆಗಾರ್, ಗುರುನಾಥ್ ಕೊಳದೂರು, ಸಲಾವುದ್ದೀನ್ ಖಾನಾಪುರ್, ಶಂಕರ್ ರೋಳಿ, ಮುತ್ತು ಅಣ್ಣನವರ್, ಶಾಹಿಸ್ ಖಾನಾಪುರ್, ರೆಹನಾ ನಿಖಾನ್, ವೀಣಾ ಮಾನ್ವಿ, ಸರೋಜ ಪತ್ತಾರ್ ಇನ್ನೂ ಹಲವರು ಸಹಪಾಠಿಗಳು ಭಾಗವಹಿಸಿದರು. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.
ಇದೊಂದು ನಮ್ಮೆಲ್ಲ ಸ್ನೇಹಿತ ಬಳಗಕ್ಕೆ ಏನಂದ್ರೆ ಅತ್ಯಂತ ಸಂತೋಷದಾಯಕದ ವಿಷಯ. ಯಾಕಂದ್ರೆ ಬಡತನದಲ್ಲಿ ಅಳಿ ಅರಳಿದಂಥ ಪ್ರತಿಭೆ ಮತ್ತು ಇನ್ನೊಂದು ವಿದ್ಯೆಗೆ ಆ, ಯಾರೂ ಸ ಸರಿ ಸಮಾನಲ್ಲ. ಎಲ್ಲರಿಗೂ ಏನಂದ್ರೆ ಸರಿಯಾಗಿ ಆ, ಏನು ವಿದ್ಯಾಭ್ಯಾಸವನ್ನು ಮಾಡಿದ್ರಂದ್ರೆ ಯಾವುದೇ ರೀತಿಯಾದ ಸಾಧನೆ ಮಾಡುವ ಸಾಧನೆಯನ್ನ ಸಾಧಿಸೋದಕ್ಕೆ ಸಾಧ್ಯ ಅನ್ನೋದನ್ನ ನಮ್ಮ ಕ್ಲಾಸ್ಮೇಟ್ ಆದಂತ ಶ್ರೀಮತಿ ಜೋಗೀಶ್ ಮೇಡಮ್ ಅವರು ಸಾಧಿಸಿ ತೋರ್ಸ್ಯಾರ. ನೋಡ್ರಿ, ಈ ಸ್ಪರ್ಧಾತ್ಮಕ ಯುಗದೊಳಗೆ ಆ, ಸರ್ಕಾರಿ ನೌಕರಿಯನ್ನು ಪಡ್ಕೊಳ್ಳೋದು ಬಹಳಷ್ಟು ಕಠಿಣ. ಅಂಥದ್ರೊಳಗೂ ಅವ್ರು ಏನಂದ್ರೆ ಆಲ್ರೆಡಿ ಈಗ ಸಿವಿಲ್ ಪೊಲೀಸ್ ಆಗಿ ವರ್ಕ್ ಮಾಡುವಂಥವ್ರು ಸಾಕಷ್ಟು ಹಗಲು ರಾತ್ರಿ ಕೆಲಸವನ್ನು ಮಾಡುವಂಥದ್ರೊಳಗೆ ಮತ್ತೆ ಇದಕ್ಕೆ ವಿದ್ಯಾಭ್ಯಾಸಕ್ಕೆ ಸ- ಪ್ರತ್ಯೇಕವಾದ ಸಮಯವನ್ನು ಮೀಸಲಿಟ್ಟು ಇಂಥ ಸ್ಪರ್ಧಾತ್ಮಕ ಈಗ ನೋಡ್ರಿ, ಪಿ ಎಸ್ ಐ ಅನ್ನೋದು ಬಹಳ ಅಷ್ಟು ಈಸಿ ಆದಂಥ ಪೋಸ್ಟ್ ಅಲ್ಲ. ಅದಕ್ಕಾಗಿ ಹಗಲು ರಾತ್ರಿ ಏನು ವರ್ಷಾಂಗಟ್ಲೆ ಅಭ್ಯಾಸ ಮಾಡೋರು ಇರ್ತಾರೆ. ಅಂಥದ್ರೊಳಗೂ ತಮ್ಮ ವೃತ್ತಿಯನ್ನ ನಿರ್ವಹಿಸ್ಕೊಂತ ಮತ್ತು ಅದ್ರೊಳಗೆ ಏನು ಇನ್ನೊಂದು ಎಕ್ಸ್ಪ್ರೆಸ್ ಹೇಳ್ಬೇಕಂದ್ರೆ ಮಹಿಳೆಯಾಗಿ ಮನೆಯನ್ನು ನಡೆಸ್ಕೊಂತ, ಮಕ್ಕಳನ್ನು ನೋಡ್ಕೊಂತ, ತಮ್ಮ ಕುಟುಂಬವನ್ನು ನೋಡ್ಕೊಂತ ಇಂಥ ಒಂದು ಸಾಧನೆ ಮಾಡಿರೋದು ನಮ್ಮೆಲ್ಲ ಸ್ನೇಹಿತ ಬಳಗಕ್ಕೂ ಹಾಗೂ ನಮ್ಮ ಶಾಲೆಗೆ, ನೇತಾಜಿ ಸುಭಾಷ್ ಚಂದ್ರ ಶಾಲೆಗೂ ಏನಂದ್ರೆ ಒಂದು ಕೀರ್ತಿದಾಯಕ ಆದಂತ ವಿಷಯ. ಯಾಕಂದ್ರೆ ನಮಗೆ ಇಲ್ಲಿ ಮಟ್ಟ ತಿಳಿದಂಗೆ ನಮ್ಮ ಶಾಲೆಯಿಂದ ಯಾವುದೇ ವಿದ್ಯಾರ್ಥಿ ಸೀನಿಯರ್ ಆಗಿರ್ಬೋದು ಅಥವಾ ಜೂನಿಯರ್ ಆಗಿರ್ಬೋದು ಪಿ ಎಸ್ ಐಗೆ ಆಯ್ಕೆ ಆಗ್ಯಾರ ಅನ್ನೋದು ಗೊತ್ತಿಲ್ಲ. ಪ್ರಪ್ರಥಮ ವಿದ್ಯಾರ್ಥಿನಿ ಅನ್ನೋದನ್ನ ನಮ್ಮ ಶಾಲೆಯಿಂದ ಪ್ರಪ್ರಥಮ ವಿದ್ಯಾರ್ಥಿನಿ ಅಥವಾ ನಮ್ಮ ಸ್ನೇಹಿತೆ ಅಂತ ಹೇಳಕ್ಕೆ ಅತೀವ ಸಂತೋಷ ಅನ್ನಿಸ್ತದೆ.
ನಾನು ಈ ಇಲಾಖೆಗೆ ಸೇರಿ ಸುಮಾರು ಒಂದು ಹದಿಮೂರು ವರ್ಷ ಆಯ್ತು. ಒಂದು ಪಿ ಎಸ್ ಐ ಆಗ್ಬೇಕನ್ನೋ ಒಂದು ಏಮ್ ಏನಪ್ಪಾ ಅಂತಂದ್ರ, ಒಂದು ನೊಂದ ಜನರಿಗೆ ನ್ಯಾಯ ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ಒಂದು ಉನ್ನತ ಪೋಸ್ಟಿಗೆ ಹೋಗ್ಬೇಕಂತ ಆಸೆ ಇತ್ತು ನಂಗೆ.
ಫಸ್ಟ್ ಟೈಮ್ ನಾನು ಎರಡ್ ಸಾವಿರದ ಹದಿನೇಳರಿಂದನ ಪಿ ಎಸ್ ಐ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೆ. ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಬಂತು. ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಪಿ ಎಸ್ ಐ ಹುದ್ದೆಗೆ ಆಯ್ಕೆ ಆದೆ. ಅದು ಒಂದು ಅಕ್ರಮ ಆಗಿದೆ ಅನ್ನೋ ಒಂದು ಉದ್ದೇಶದಿಂದ, ಅದರಲ್ಲಿ ಭಾಳ ಜನ ಅಕ್ರಮ ಎಸಗಿದಾರ ಅನ್ನೋ ಒಂದು ಉದ್ದೇಶಕ್ಕಾಗಿ ಆ ಲಿಸ್ಟ್ ಅನ್ನು ರದ್ದು ಮಾಡಿದ್ರು. ನಂತರ ಕೂಡ ಆ ಲಿಸ್ಟ್ ರದ್ದಾದ್ಮ್ಯಾಗ ಮಾತ್ರ ಸ್ವಲ್ಪ ಮನಸ್ಸಿಗೆ ಭಾಳ ಬೇಜಾರಾಯ್ತು. ಆದ್ರೂ ಕೂಡ ನಾನು ನನ್ನ ತಯಾರಿಯನ್ನು ಬಿಡದೆ ಕೂಡ ಇಲ್ಲಿವರೆಗೂ ಅದನ್ನ ಯಶಸ್ವಿಯಾಗಿ ಒಂದ್ ಆ ಬೇಕನ್ನೋ ಒಂದು ಉದ್ದೇಶದಿಂದ ಎಲ್ಲಾ ಪ್ರಿಪ್ರೇಷನ್ಸ್ ಮಾಡ್ಕೊಂತ, ಜೊತೆಗೆ ಡ್ಯೂಟಿ ಮಾಡ್ತಾ ಒಂದ್ ಪರೀಕ್ಷೆಗೆ ಬರ್ದು ಈ ಸರ್ತಿ ಒಂದು ಪ್ರಯತ್ನವನ್ನ ಕಂಡಿದ್ದೆ. ಆ ನನ್ನ ಕುಟುಂಬದವರು ಒಂದು ಎಲ್ಲಾ ಸಹಕಾರ ನೀಡಿದ್ದಾರೆ. ನನ್ನ ತಾಯಿ ಆಗ್ಲಿ, ನನ್ನ ಮಾಮ ಆಗ್ಲಿ, ನನ್ನ ಎಲ್ಲಾ ಸಹೋದರರು ಹಾಗೂ ನನ್ನ ಒಂದ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ಬೇಕಾದ್ರೆ ನನ್ನ ಎಲ್ಲಾ ಸಿಬ್ಬಂದಿ ಜನರು ಮತ್ತು ನನ್ನ ಮೇಲಾಧಿಕಾರಿಗಳು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಆ ಅವರೆಲ್ಲ ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿಸಲ್ಟ್ ಬಂದಾಗ ನನ್ಕಿಂತ ಜಾಸ್ತಿ ನನ್ನ ಸಹಪಾಠಿಗಳು, ನನ್ನ ಶಿಕ್ಷಕರು ಬಹಳ ಅಂದ್ರೆ ಬಹಳ ಖುಷಿ ಪಟ್ರು. ಅದನ್ನ ನೋಡಿನ ನನಗೆ ಇದ್ ಅನಿಸ್ತಾ ಇತ್ತು, ನಾ ಇಷ್ಟು ಒಂದು ಇಂಥ ಹುದ್ದೆಗೆ ಆಯ್ಕೆದೆ ಆಯ್ಕೆ ಆಗಿದ್ದೇನೇನೋ ಅನ್ನೋ ಉದ್ದೇಶ ಈಗ ಅನಿಸ್ತಾ ಇತ್ತು. ಆ ಅದ್ ಫೇಲ್ಯೂರ್ ಆದ್ಮ್ಯಾಗ ಭಾಳ ಜನ ಫೋನ್ ಮಾಡಿ ನನಗೆ ಹೇಳಿದ್ರು, ಇಲ್ಲ ನೀ ಮಾಡ್ತಿ, ನೀ ಪ್ರಿಪ್ರೇಷನ್ ಮಾಡು, ಅದ್ರಲ್ಲಿ ಬಿಡಬೇಡ ಅಂತ ಹೇಳಿ. ನಮ್ ಟೀಚರ್ಸ್ ಆಗ್ಲಿ, ನನ್ನ ಎಲ್ಲಾ ಸಹಪಾಠಿಗಳಾಗ್ಲಿ ಭಾಳ ಅಂದ್ರ ಭಾಳ ಸಪೋರ್ಟ್ ಮಾಡಿದ್ದಾರೆ. ಆ ನಿಜವಾಗ್ಲೂ ನನ್ ನನ್ನ ನನ್ನ ಬ್ಯಾಚ್ಮೇಟ್ಸ್ ಕಂಡ್ರನ ಭಾಳ ಒಂಥರ ಇವತ್ತು ಇವತ್ತಿನ ದಿನ ಇಲ್ಲಿ ಅವ್ರ ಜೊತೆ ನಾನು ಕೂಡಿದ್ದೇನೆ ಅಂದ್ಕೂಡ್ಲೆ ಭಾಳ ಸಂತೋಷ ಆಗ್ತದೆ.
ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಅವಳು ತನ್ನ ಬಾಲ್ಯದೊಳಗ ಕೆಲವೊಂದು ಬಡತನಗಳ ಏರುಪೇರುಗಳನ್ನ ನೋಡಿದಾಳ. ಆದ್ರೆ ಇದು ಅವಳ ಸಾಧನೆ. ಬಹುಶಃ ನಮ್ಮ ಟೀಚರ್ಸಿಗೆಲ್ಲ ಒಬ್ಬ ಶಿಷ್ಯರ ಒಂದು ಇಂಥ ಸಾಧನೆಗೆ ಒಂದು ಇದು ಒಂದು ದೊಡ್ಡ ಒಂದು ಕೆಲಸ ಅಂತ ನಾವು ತಿಳ್ಕೊಬೋದು. ಯಾಕಂದ್ರೆ ಭಾಳ ಖುಷಿ ಆಗ್ತಾ ಇದೆ ಇದು ನಮ್ಗೆ. ಅದಕ್ಕೆ ಏನ್ ಹೇಳ್ಬೇಕು ಅನ್ನೋದನ್ನ ಮಾತಾಡೋದು ನನ್ಗೆ ಅರ್ಥ ಆಗ್ತಾ ಇಲ್ಲ. ಆ ರೀತಿ ನಮ್ಗೆ ಅವಳ ಸಾಧನೆಯನ್ನ ನೋಡಿ ಭಾಳ ಖುಷಿ ಆಗ್ತಾ ಇದೆ. ಬಹುಶಃ ಅವಳು ಇನ್ನ ಜೀವನದೊಳಗೆ ಇನ್ನೂ ಹೆಚ್ಚಿನ ಒಂದು ಸ್ಥಾನವನ್ನ ಪಡ್ಕೊಳ್ಳಿ ಅಂತ ಅನ್ನೋ ಆಸೆನೇ ಐತಿ. ಅವಳ ಸಾಧನೆಗೆ ಎಲ್ಲರೂ ಮೆಚ್ಚಬೇಕಾಗಿದೆ.